ಹಲೋ ಎವ್ರಿವನ್, ನಮಸ್ಕಾರ. Welcome back to another vlog. So ಇವತ್ತು ನಾನು mantralayamಗೆ ಹೋಗ್ತಾ ಇದ್ದೀವಿ ನನ್ನ ಬರ್ಡೇಗೋಸ್ಕರ. ಸೊ ಸ್ವಲ್ಪ ಲೇಟಾಗಿ ವ್ಲಾಗ್ ಅಪ್ಲೋಡ್ ಮಾಡ್ತಿದ್ದೀನಿ, ಬೇಜಾರು ಮಾಡ್ಕೋಬೇಡಿ. ಟ್ರೈನ್ ಬುಕ್ ಆಗಿದೆ, ಈಗ ಮನೆಯಿಂದ ಬಿಡ್ತಾ ಇದ್ದೀನಿ, ಬನ್ನಿ ಹೋಗೋಣ. ಸೊ ನಮ್ಮ ಟ್ರೈನ್ ಇರೋದು ಬಂದು 8:40ಗೆ ಮೆಜೆಸ್ಟಿಕ್ಕಿಂದ, ಯಶವಂತಪುರದಿಂದ ಕೂಡ ಇದೆ. ನಮಗೆ ಒಬ್ರಿಗೆ ಟಿಕೆಟ್ ಪ್ರೈಸ್ ಬಂದು 250 ರುಪೀಸ್ ಬಿತ್ತು. ನಾವು ಒನ್ ಮಂತ್ ಮುಂಚೆನೇ ಬುಕ್ ಮಾಡಿದ್ವಿ. ಇಲ್ಲ ಅಂದರೆ mantralayamಗೆ ಟ್ರೈನಲ್ಲಿ ಹೋಗೋಕ್ಕೆ ಚಾನ್ಸೇ ಇಲ್ಲ. ಅದು ಜನರಲಲ್ಲಿ, ಓ ಮೈ ಗಾಡ್, ಚಾನ್ಸೇ ಇಲ್ಲ. ನೀವೇನಾದ್ರು ಪ್ಲ್ಯಾನ್ ಮಾಡ್ತಿದ್ದೀರಾ ಅಂತಂದರೆ ಒಂದು ತಿಂಗಳು ಮುಂಚೆನೇ ಬುಕ್ ಮಾಡಿಬಿಡಿ, ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಸೊ ನಮ್ಮ ಟ್ರೈನ್ ಬಂದಿದ್ದು 8:48, 8:40 ಟೈಮಿಗೆ. ಮಳೆ ಅಂದರೆ ಮಳೆ, ಎಷ್ಟು ಮಳೆ ಅಂತಂದರೆ ಬೆಂಗಳೂರಲ್ಲಿ ಓ ಮೈ ಗಾಡ್, ಅಷ್ಟು ಮಳೆ ಬರ್ತಾಯಿದೆ. ಆ ಮಳೆಯಲ್ಲೇ ಕಷ್ಟಪಟ್ಕೊಂಡು ಬಂದು ನೋಡಿ, ಇದೇ ಟ್ರೈನು ಕರೆಕ್ಟಾಗಿ ಬಂದು ನಿಂತಿತ್ತು. ಸೊ ಪ್ಲ್ಯಾಟ್ಫಾರ್ಮ್ 1ಗೆ ಬಂದಿತ್ತು. ನಾವು 4 ಜನ ಹೋಗ್ತಾ ಇರೋದು. ಸೊ ನಾವು ಒಂದು ತಿಂಗಳು ಮುಂಚೆ ಬುಕ್ ಮಾಡಿದಾಗ್ಲೂ ನಮಗೆ ಸೀಟು ಬೇರೆ ಬೇರೆ ಕಡೆಯೇ ಸಿಕ್ಕಿದೆ. ಅಂದರೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ವೆಯ್ಟಿಂಗ್ ಇರುತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ಟ್ರೈನ್ ಹತ್ತಾದ್ಮೇಲೆ ಅಲ್ಲಿ ಇಲ್ಲಿ ಅವ್ರಿವ್ರಿಗೆ ಅಡ್ಜಸ್ಟ್ ಮಾಡ್ಕೊಂಡು ನಾವು ಒಂದೇ ಕಡೆ ತೊಗೊಂಡ್ವಿ. ನಾನು ತುಂಬ ಹಳೆ ವ್ಲಾಗ್ಸಲ್ಲಿ ಕೂಡ ಹೇಳಿದ್ದೀನಿ, ಟ್ರೈನಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ where is my train app ಇಟ್ಕೊಂಡ್ರೆ ಸಾಕು, ನಿಮಗೆಲ್ಲ ಪ್ಲ್ಯಾಟ್ಫಾರ್ಮು, ಟಿಕೆಟ್ ಪ್ರೈಸು, ಸೀಟ್ಸು, ಅದು ಇದು ಪ್ರತಿಯೊಂದು ನಿಮ್ಗೆ ಗೊತ್ತಾಗುತ್ತೆ. ಕರೆಕ್ಟಾಗಿ 8:40ಗೆ ಬಿಡ್ತು. ಇದು ಹಿಂದೂಪುರು ಆ ಕಡೆ ರೂಟಲ್ಲಿ ಹೋಗುತ್ತೆ mantralayam. Early morning 3:40ಗೆಲ್ಲ ನಾವು mantralayam reach ಆಗಿಬಿಡ್ಬೋದು. ಆನ್ ಟೈಮ್ ಮೆಜೆಸ್ಟಿಕ್ಕಿಂದ ಬಿಟ್ಟು ಕರೆಕ್ಟಾಗಿ ಆನ್ ಟೈಮ್ mantralayamಗೆ ಬಂದೇ ಬಿಟ್ವಿ ನೋಡಿ. ಆಲ್ಮೋಸ್ಟು 8 to 9 hours journey ಮೇಲೇ. ಬಟ್ ಆರಾಮಾಗಿ ಸ್ಲೀಪರ್ ಇತ್ತು ಅಂದರೆ ನೆಮ್ಮದಿಯಾಗಿ ಬರ್ಬೋದು. ಇಲ್ಲಿ ವಂದೇ ಭಾರತ್ ಎಕ್ಸ್ಪ್ರೆಸ್ ಕೂಡ ಇದೆ ಟ್ರೈನು. ಆ್ಯಂಡ್ ಇನ್ನೊಂದೇನೆಂದರೆ, if in case ಏನಾದರೂ ನಿಮಗೆ ಬುಕ್ ಮಾಡ್ಕೊಳಕ್ಕಾಗಲ್ಲ ಅಂದರೆ RAC ಕೂಡ ಸಿಗುತ್ತೆ. ಬಟ್ ಬೆಟರ್ ಆರಾಮಾಗಿ ಮಲ್ಕೊಂಡು ಬರ್ಬೋದಲ್ವ ಸ್ಲೀಪರ್. ಇಲ್ಲಿ ನೋಡಿ ಆ ಕಡೆ ಇದೆಯಲ್ಲ ಅಲ್ಲಿ ಹೋಗ್ತಿದ್ದಾರೆ ಅಪೋಸಿಟಲ್ಲಿ, ಅದೇ ನಾವು ಬಂದಿದ್ದ ಟ್ರೈನು. ಆ ಕಡೆಯಿಂದ ಹಿಂಗೆ ಹತ್ಕೊಂಡು ನಾವು ಹೋಗ್ಬೇಕು. ಸೊ ಮತ್ತು ಇದು ರಿಟರ್ನ್ ಟ್ರೈನ್ ಹೆಂಗಪ್ಪ ಅಂತಂದರೆ ಸೇಮ್ ಡೇ, ಅಂದರೆ ಈಗ ನಾವು 13th ಹೊರಟಿದ್ದು, 14th morning reach ಆದ್ವಿ. ಸೊ 14th ನೈಟೇ ನಮಗೆ 7 ಓ ಕ್ಲಾಕಿಗೆ ಟ್ರೈನ್ ಇದೆ, ಓಕೆನಾ. mantralayam to ತಿರ್ಗಿ ವಾಪಸ್ ಬ್ಯಾಂಗ್ಳೂರು, ಆರಾಮಾಗಿ ಒನ್ ಡೇಲಿ ಹೋಗ್ಬಿಟ್ಟು ಬರ್ಬೋದು, ಓಕೆನಾ. ನೆಕ್ಸ್ಟ್ ಈಗ ಹೊರಗಡೆ ಹೋಗೋಣ ಬನ್ನಿ.
ನೀವು ಎಷ್ಟೊತ್ತಿಗಾದರೂ ಬನ್ನಿ, ಯಾವ ಟೈಮ್ಗಾದರೂ ಟ್ರೈನ್ ಬರಲಿ, ಎನಿ ಟೈಮ್ ಆಟೋಗಳಿರುತ್ತೆ. ಮತ್ತು ಬಸ್ ಕೂಡ ಫೆಸಿಲಿಟಿ ಇದ್ದರೆ ಬಸ್ಸು 7 ಗಂಟೆ 6 ಗಂಟೆ ಮೇಲಿರುತ್ತೆ. ಬಟ್ ಆಟೋದವ್ರಂದರೆ ಎನಿ ಟೈಮ್ ಇದ್ದೇ ಇರ್ತಾರೆ. ಪರ್ ಪರ್ಸನ್ 50 ರುಪೀಸ್ ತೊಗೋತಾರೆ ಫುಲ್ ಶೇರಿಂಗು. ನಿಮಗೇನಾದ್ರು ಸಪ್ರೇಟ್ ಸಪ್ರೇಟ್ ಬೇಕು ಅಂತಂದರೆ ಒಂದು ವ್ಯಾನ್ಗೆ 3,500 ರೂಪಾಯಿ ಸಮಥಿಂಗ್ ಏನೋ ಆಗುತ್ತೆ, ಓಕೆನಾ? ಬಟ್ 50 ರುಪೀಸ್ ವರ್ತಿದೆ. ಎಷ್ಟೋ ಕಿಲೋಮೀಟರ್ಸ್, ಹಾಫ್ ಆನ್ ಅವರ್ ಏನೋ ಜರ್ನಿ ಇದೆ ಗೊತ್ತಾ? ಆಲ್ಮೋಸ್ಟ್ ಇದು 15 ಕಿಲೋಮೀಟರ್ಸ್ ಇದೆ. ಹಾಫ್ ಆನ್ ಅವರ್ ಜರ್ನಿ, ಆರಾಮಾಗಿ 50 ರುಪೀಸ್ ಕೊಡ್ಬೋದು, ಓಕೆನಾ? ಅಂದರೆ ಫುಲ್ ಶೇರಿಂಗ್ ಇರುತ್ತೆ, ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ ಅಷ್ಟೇ. ಸೊ ಹಾಫ್ ಆನ್ ಅವರ್ ಆದಮೇಲೆ ನಾವು mantralayam temple reach ಆದ್ವಿ. ಬಟ್ ಇವಾಗ ರೂಮ್ಸ್ ಹೆಂಗಪ್ಪ ಅಂತ ತಲೆನೋವು. ಆ್ಯಕ್ಚುಲಿ ಅದು SRS ಮಠದ್ದು ಅಫಿಷಿಯಲ್ ವೆಬ್ಸೈಟ್ ಇದೆಯಲ್ಲ, ಅದ್ರಲ್ಲಿ ತುಂಬಾ ಟ್ರೈ ಮಾಡಿದ್ವಿ. ಯಾವಾಗ ನೋಡಿದ್ರು room full, room full, room full ಅಂತಲೇ ಬರ್ತಾಯಿದೆ. ಸೊ ಅಲ್ಲಿ ಆರ್ಚ್ ಕಾಣಿಸ್ತಿದೆಯಲ್ಲ, ಸೊ ಅಲ್ಲಿ ರೈಟ್ ಸೈಡೇ ಒಂದು ಟೆಂಪಲ್ ಅವ್ರದ್ದೇ ಇದಿದೆ ಆಫೀಸು, ರಿಜಿಸ್ಟ್ರೇಷನ್ ಆಫೀಸು. ಅದ್ರಲ್ಲಿ ಹೋಗಿ ಒಂದ್ಸರಿ ಎನ್ಕ್ವೈರ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಇದೇ ಅದು ಆಫೀಸು. ಇಲ್ಲೋಗಿ ಎನ್ಕ್ವೈರ್ ಮಾಡಬೇಕು. ರೂಮ್ಸ್ ಅವೈಲಬಲ್ ಇದ್ದರೆ ಡೆಫಿನೆಟ್ಲಿ ಕೊಡ್ತಾರೆ, ಇಲ್ಲಾಂದರೆ ನಾವು ಪ್ರೈವೇಟ್ ಬೇರೆ ಯಾವುದಾದ್ರು ರೂಮ್ ಮಾಡ್ಕೋಬೋದು. ಇಲ್ಲಾಂದರೆ ಜಸ್ಟ್ 250 ರುಪೀಸ್ಗೆಲ್ಲ ರೂಮ್ ಸಿಕ್ಬಿಡುತ್ತೆ. ಬೇರೆ ಅಂದರೆ 500, 1000, 1500 ನೆಕ್ಸ್ಟ್ ಲೆವೆಲ್ ರೇಂಜ್ಗೆಲ್ಲ ಇರುತ್ತೆ. ಇಲ್ಲಿ ಸಿಕ್ಕಿದ್ರೆ ನಮಗೆ ಚೆನ್ನಾಗಿರ್ತಿತ್ತು, ಬಟ್ ಅನ್ಫಾರ್ಚುನೇಟ್ಲಿ ಸಿಕ್ಕಿಲ್ಲ. ಮೇ ಬಿ ಮಗು ಲೇಡೀಸೇ ಇರೋದು, ಆ ಥರ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಕೊಡ್ತಿದ್ರೇನೋ, ಬಟ್ ನಮಗೆ ಸಿಗಲಿಲ್ಲ. ಸೊ ನೈಟೇ ಬೇರೆ ಕಡೆ ಬಂದು ಸ್ಟೇ ಆಗಿ ಮಾರ್ನಿಂಗ್ ರೆಡಿ ಆಗಿದ್ದೀನಿ. This is my birthday outfit. So ಇದೇ ನಾವು ಇದ್ದಿದ್ದು ರೂಮು. ಜಸ್ಟ್ 4 ಜನಕ್ಕೆ ಬರೀ ಫ್ರೆಶ್ ಅಪ್ ಆಗಿ ಒಂದು ಸ್ವಲ್ಪ ರೆಸ್ಟ್ ತೊಗೊಳಕ್ಕಂತ ತೊಗೊಂಡಿದ್ದು. ಈ ರೂಮಿಗೆ 800 ರುಪೀಸ್ ತೊಗೊಂಡ್ರು. ಜಸ್ಟ್ ಇಷ್ಟು ಹಾಲ್ ಇದೆ, ಒಂದು ಬೆಡ್ ಇದೆ ಆ್ಯಂಡ್ ವಾಶ್ರೂಮ್ ಇದೆ. ಅಂದರೆ ಕ್ಲೀನ್ ಇದೆ, not bad. So 800 ಅಂದರೆ ಪರ್ ಪರ್ಸನ್ ಆಲ್ಮೋಸ್ಟ್ 200 200 ಬಿದ್ದ ಹಾಗೆ ಅಷ್ಟೇ. ಇದು ಬಾಲ್ಕನಿ. ಸೊ ಈಗ ಎಲ್ಲ ರೆಡಿ ಆಗಿಬಿಟ್ಟು ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹೂವು ಇಲ್ಲದೆ ಹೇಗೆ ದೇವಸ್ಥಾನಕ್ಕೆ ಹೋಗೋದು, ಎಸ್ಪೆಷಲಿ ಮಲ್ಲಿಗೆ ಹೂವು ಅದು ತೊಗೊಳ್ತಾ ಇದ್ದೀವಿ. ಮಲ್ಲಿಗೆ ಹೂವು ಇಸ್ಕೊಂಡು ನಾಮ ಕೂಡ ಇಟ್ಕೊಂಡು ಒಳಗಡೆ ಹೋಗ್ತಾ ಇದ್ದೀವಿ. ಎಂಟ್ರೆನ್ಸೇ ಓ ಮೈ ಗಾಡ್, ಸ್ವರ್ಗಕ್ಕೆ ಎಂಟ್ರಿ ಆದಂಗೆ ಆಗುತ್ತೆ, ಎಸ್ಪೆಷಲಿ mantralayam.
ಬೆಳಗ್ಗೆ 7 ಗಂಟೆಗೆ ನೋಡಿ ಎಷ್ಟು ಜನ ಇದ್ದಾರೆ. ನಾವು ಸೋಮವಾರ ಹೋಗಿದ್ದಿದ್ದು, ಅದು ಆಷಾಢ ಬೇರೆ ಅಲ್ವಾ, ಜನ ಇರಲ್ಲ ಅಂತ ಅಂದ್ಕೊಂಡ್ವಿ. ಬಟ್ ನೆಕ್ಸ್ಟ್ ಲೆವೆಲ್ ಜನ ಇದ್ದಾರೆ. ಬಟ್ ಏನಂದರೆ ಒಂದು mantralaya ಎಷ್ಟೇ ಜನ ಇದ್ರೂ ಬೇಗ ದರ್ಶನ ಆಗ್ಬಿಡುತ್ತೆ. ಅದೊಂದು ಒಂದು 10-15 ನಿಮಿಷ ಸಾಕು, ಆ ಕ್ಯೂ ಇದ್ದರೂ ಎಷ್ಟೇ ಜನ ಇದ್ರೂ. 7 ಗಂಟೆಗೆ ಟಿಫನ್ ಆಮೇಲೆ ಮಾಡೋಣ, ಫಸ್ಟ್ ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಆ ಕ್ಯೂ ಅಲ್ಲಿರೋರ್ಗೂ ಅಷ್ಟೇ ವಿಡಿಯೋಸ್ ಎಲ್ಲ ಮಾಡೋಕ್ಕಾಗುತ್ತೆ, ಅದಾದಮೇಲೆ ಅಲೋ ಮಾಡೋದಿಲ್ಲ. ರಾಯರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು, ನೆಮ್ಮದಿಯಾಗಾಯಿತು. ನನ್ನ ಲೈಫಲ್ಲಿ ತುಂಬ ಅಂದರೆ ತುಂಬ ಮಿರಾಕಲ್ಸ್ ಆಗಿದೆ ರಾಘವೇಂದ್ರ ಸ್ವಾಮಿ ನಮ್ಮ ಮೇಲಿಂದ. ಸೊ ನಾನು ಅಂದ್ಕೊಂಡಿದ್ದೆ ನನ್ನ ಬರ್ತಡೇ ಕಂಪಲ್ಸರಿ ಬರಲೇಬೇಕು, ಅದೇನಾದರೂ ಆಗಲಿ ಅಂತ. ಸೊ ಅದು ನೆರವೇರಿದೆ. ಅದಾದಮೇಲೆ ತೀರ್ಥ ಮತ್ತು ಮಂತ್ರಾಕ್ಷತೆ ಇಸ್ಕೊಂಡು ಹೋಗಿ ನೆಮ್ಮದಿಯಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಹೊರಗಡೆ ಬಂದ್ವಿ.
ನೆಕ್ಸ್ಟು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಅಲ್ಲಿ ನದಿ ಇರುತ್ತಲ್ಲ, ಸೊ ಅಲ್ಲಿ ಎಲ್ಲ ತುಂಬ ಸ್ಟಾಲ್ಸ್ ಇರುತ್ತಲ್ಲ. ಒಂದು ಪ್ಲೇಟ್ ನೀವು ಏನೇ ತೊಗೊಳ್ಳಿ, ಇಡ್ಲಿ, ವಡ, ಪೂರಿ, ಮಸಾಲೆ ದೋಸೆ, ರೈಸ್ ಏನೇ ತೊಗೊಂಡ್ರು ಒಂದು ಪ್ಲೇಟ್ 50 ರುಪೀಸು. ಸೊ ನಾವೊಂದೆಲ್ಲ ಟ್ರೈ ಮಾಡೋಣ ಅಂತ ಇಡ್ಲಿ, ಪೂರಿ, ದೋಸೆ ಎಲ್ಲ ತೊಗೊಂಡ್ವಿ. It was like okay okay, but ಏನಿದ್ರು ನಮ್ಮ ಬೆಂಗಳೂರಷ್ಟು ಟೇಸ್ಟ್ ಬರೋದಿಲ್ಲ ಎಲ್ಲೂ, ಏನೇ ಊಟ ಆಗಲಿ.
ಇನ್ನೊಂದು ಮಸಾಲೆ ದೋಸೆ ಪೂರಿ, ಇನ್ನೊಂದು ಮಸಾಲೆ ದೋಸೆ, ಒಂದು ಪೂರಿ.
ಇನ್ನೊಂದು.
ಇದು ಕೊಡ್ರಿ, ಇದು ಚಾಕು. ಐತೆ. ಪಲ್ಯ ಹಾಕೋರು.
ನೆಕ್ಸ್ಟ್ ನಾವು ನದಿ ನೋಡೋಣ ಅಂತ ಬಂದ್ವಿ, ತುಂಗಭದ್ರಾ ನದಿ. ನಾವು ಲಾಸ್ಟ್ ಟೈಮ್ ಬಂದಾಗ ನದಿಲಿ ನೀರೇ ಇರಲಿಲ್ಲ, ಫುಲ್ಲು ಡ್ರೈ ಆಗಿ ಹೋಗಿತ್ತು. ಬಟ್ ಈ ಸರಿ ತುಂಬ ನೀರಿದೆ ಮತ್ತು ಎಷ್ಟೊಂದು ಜನ ಪೂಜೆ ಮಾಡ್ತಿದ್ದಾರೆ, ಇಲ್ಲೇ ಸ್ನಾನ ಮಾಡ್ತಿದ್ದಾರೆ. If in case ಏನಾದರೂ ನೀವು ಒಬ್ಬರೇ ಇಬ್ಬರೇ ಇದ್ದೀರಾ, ನಿಮಗೆ ರೂಮ್ ಅವಶ್ಯಕತೆ ಇಲ್ಲ ಅಂತಂದರೆ ಆರಾಮಾಗಿ ಇಲ್ಲೇ ಬಂದು ನದಿಲಿ ಸ್ನಾನ ಮಾಡ್ಕೊಂಡು ಆಟ ಆಡ್ಕೊಂಡು, ಇಲ್ಲೇ ಡ್ರೆಸ್ ಚೇಂಜ್ ಕೂಡ ಇದೆ, ಅದು ಅಲ್ಲೇ ಡ್ರೆಸ್ ಚೇಂಜ್ ಮಾಡಿಕೊಂಡು ಮತ್ತು ಅಲ್ಲಿ ದೇವಸ್ಥಾನ ಹತ್ರ ಕ್ಲಾಕ್ ರೂಮ್ ಅಂತ ಇರುತ್ತೆ. ಸೊ ನಿಮ್ದು ಏನೇನು ಲಗೇಜ್ ಥಿಂಗ್ಸ್ ಎಲ್ಲ ಇರುತ್ತಲ್ಲ, ಅದನ್ನು ಅಲ್ಲಿಟ್ಟು ದರ್ಶನ ಮಾಡಿ ವಾಪಸ್ ನೀವು ಲಗೇಜ್ ತೊಗೋಬೋದು. ಈ ಫೆಸಿಲಿಟಿ ಕೂಡ ಇದೆ. ರೂಮೇ ತೊಗೊಳ್ಬೇಕು ಅಂತ ಏನು ಅವಶ್ಯಕತೆ ಇರೋದಿಲ್ಲ.
ನೀ ಹೇಳ್ದಂಗಲ್ಲ ಇಲ್ಲಿ.
ಕೊಡು 40 ರೂಪಾಯಿ. 40 ರೂಪಾಯಿ ಕೊಡಜ್ಜಿ.
ಹಸುಕ್ ತಿನ್ಸಕ 40 ರೂಪಾಯಿ ಕೊಡು.
ಹಸು ತಿನ್ಸ.
ಇರು ಇರು ಇರು, ಒಂದ್ ನಿಮಿಷ.
ಹಾ, ನಾವಿಬ್ರು ಸೇರಿ ತಗೊಂಡ್ರೆ ಕೊಡೋದು.
ಏ, ಅದು ಗುಮ್ಮುಗುತ್ತೆ, ಅಷ್ಟು ದೊಡ್ಡ ಕೊಂಬಿದೆ.
తుంగభద్రా నది ఎక్కువ ప్రమాణంలో నీరు విడుదల చేయడమైనది. mantralayam Tungabhadra నది ప్రమాద స్థాయిలో ప్రవహిస్తున్నందున నది స్నానానికి వెళ్లే భక్తాదులు జాగ్రత్త వహించవలెను. నది యందు అపాయకరమైన సుడిగుండాలు మరియు మొసళ్ళు ఉన్నాయి. నది స్నానానికి వెళ్లే భక్తాదులు జాగ్రత్త వహించవలెను. తుంగభద్ర ಡ್ಯಾಂನಿಂದ ಹೆಚ್ಚಿನ ಪ್ರಮಾಣದ ನೀರು ಬಿಡುಗಡೆ ಮಾಡಿರುವುದರಿಂದ mantralayada Tungabhadra ನದಿಯಲ್ಲಿನ ಪ್ರವಾಹ ಹೆಚ್ಚಾಗಿರುತ್ತದೆ. ನದಿ ಸ್ನಾನಕ್ಕೆ ಹೋಗುವಂತಹ ಭಕ್ತರು ಬಹಳ.
ಅದು ತುಂಬ ಸ್ಮಾರ್ಟ್ ಹಸು, ಅದಕ್ಕೆ ಸಿಪ್ಪೆ ಕೊಟ್ರೇ, ಸಿಪ್ಪೆ ಬಿಚ್ಕೊಟ್ರೇ ತಿನ್ನೋದು. ಅದಕ್ಕೆ ಸಿಪ್ಪೆ ಬಿಚ್ಚಿನೇ ಇಡ್ತಾ ಇದ್ವಿ. ನೆಕ್ಸ್ಟು ಒಂದು ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಇನ್ನೊಂದು ರೌಂಡ್ ಹಾಕಿ mantralayana next ಅನ್ನದಾನ ಹತ್ರ ಹೋದ್ವಿ. ಅಂದರೆ ಈಗಷ್ಟೇ ಟಿಫನ್ ಮಾಡಿದ್ದು ಹೌದು, ಬಟ್ ಅನ್ನದಾನ ಹೋಗೋಷ್ಟೊತ್ತಿಗೆ ಕರ್ಗೋಗ್ಬಿಡತ್ತೆ. ದೇವಸ್ಥಾನದಿಂದ ಇನ್ನು ಸ್ವಲ್ಪ ಒಂದು 200-300 ಮೀಟ್ರ್ ಒಳಗಡೆನೇ ಅನ್ನದಾನದು ಅದು ಪ್ಲೇಸ್ ಇರೋದು. ಎಲ್ಲಿ ಊಟ ಹಾಕ್ತಾರಲ್ಲ ಮಂಟಪ ಥರ, ಅಲ್ಲಿ ಯಾರು ಬೇಕಾದ್ರೂ ಕೇಳಿದ್ರು ಹೇಳ್ತಾರೆ. ಮತ್ತು ಅಲ್ಲಿ ಬೋರ್ಡ್ಸ್ ಕೂಡ ಹಾಕಿರ್ತಾರೆ, ಯಾಕೆ ಹೆಂಗೆ ಹೋಗಬೇಕು ಅಂತ ಅಂದ್ಬಿಟ್ಟು. mantralayamದಲ್ಲಿ ಬಂದು ಊಟ ಮಾಡಿಲ್ಲ ಅಂದರೆ ಹೇಗೆ, ಅನ್ನದಾನ ತಿಂದಿಲ್ಲ ಅಂದರೆ ಹೇಗೆ? ನಾವು ನೈಟು ಕೂಡ ತಿನ್ನಬೇಕು ಅಂತ ಇದ್ದಿದ್ದು, ಬಟ್ ನೈಟ್ ನಮಗೆ ಟ್ರೈನಿಂದ ಆಗಿರಲಿಲ್ಲ, ಅದಕ್ಕೆ ಮಧ್ಯಾಹ್ನನೇ ತಿನ್ನೋಣ ಅಂತ ಬಂದ್ವಿ. ಅನ್ನ, ಸಾಂಬಾರು ಮತ್ತು ಇದು ಚಟ್ನಿ ಇರುತ್ತೆ. ಆ್ಯಂಡ್ ಇದು ಒಂಥರ ಈ ಸಾಗು ಥರ ಇತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಅದ್ಭುತವಾದ ರುಚಿ. ಬಟ್ ಇನ್ನೊಂದ್ಸರಿ ತಿನ್ನೋಣ ಅಂದರೆ ಅದು ಹಾಕಿದ್ದೇ ತುಂಬ ಜಾಸ್ತಿ ಆಗೋಗಿತ್ತು. ಮತ್ತು ನೈಟು ಕೂಡ ಇರಬೇಕಾದ್ರೆ ತುಂಬ ಅಂದರೆ ತುಂಬ ಆಸೆ ಇತ್ತು, ಬಟ್ ಅನ್ಫಾರ್ಚುನೇಟ್ಲಿ ಆಗೋದಿಲ್ಲ. ಯಾಕಂದರೆ ನೆಕ್ಸ್ಟ್ ಎಲ್ಲ ಕೆಲಸಗಳು ಅದು ಇದು ಎಲ್ಲ ಇರುತ್ತಲ್ಲ ನಮಗೆ. ಎಸ್ಪೆಷಲಿ ನಮ್ಮ ಅಕ್ಕ ಅಂತೂ ನನಗೋಸ್ಕರ ರಜಾಗೆ ಬಂದಿರೋದು, ನಮ್ಮ ಅಕ್ಕ ಮತ್ತು ನಮ್ಮ ಭಾವ. ಅದಕ್ಕೋಸ್ಕರ ಸುಮ್ಮನೆ ಡಿಲೇ ಆಗೋದು ಬೇಡ ಅಂತ ನಾವು ಅದೇ ದಿನ ನೈಟೇ ರಿಟರ್ನ್ ಆಗೋಕ್ಕೆ ಟಿಕೆಟ್ ಬುಕ್ ಮಾಡಿದ್ದು.
ಅದು ಮುಗಿಸ್ಕೊಂಡು ನಾವು ನೆಕ್ಸ್ಟು ರೂಮಿಗೆ ಬಂದ್ವಿ, ಸ್ವಲ್ಪ ಟೈಮ್ ರಿಲ್ಯಾಕ್ಸ್ ಮಾಡೋಣ ಅಂತ. ಆಲ್ಮೋಸ್ಟು ಎಷ್ಟು 1 ಗಂಟೆ 2 ಗಂಟೆಗೆಲ್ಲ ನಾವು ಬಂದುಬಿಟ್ಟಿದ್ವಿ. ಇನ್ನು ನೈಟ್ವರೆಗೂ ನಮಗೆ ಟೈಮ್ ಇದೆ, 7 ಗಂಟೆವರೆಗೂ ಆರಾಮಾಗಿ ರೆಸ್ಟ್ ಮಾಡೋಣ ಅಂತ ಹೋಗಿ ಫಸ್ಟು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಬಂದ್ವಿ. ಅದು ಇಷ್ಟು ಹೀಟ್ ಅಂದರೆ ಅಪ್ಪ, ಅಷ್ಟು ಬಿಸಿಲಿದೆ, ಹೆಂಗಪ್ಪ ಇರ್ತಾರೆ ಇಲ್ಲಿ ಜನ ಅಂತ ಗೊತ್ತಿಲ್ಲ. ನೆಕ್ಸ್ಟು ಒಂದು 4 ಗಂಟೆ ಹಂಗೆ ಬದನೆಕಾಯಿ ಬಜ್ಜಿ ತಿನ್ನೋಣ ಅಂತ ಬಂದ್ವಿ. ಯಾರು ತಾನೇ ಮಿಸ್ ಮಾಡ್ಕೋತಾರೆ ಹೇಳಿ mantralayam ಬಂದರೆ? ಅದು ಎಸ್ಪೆಷಲಿ ಆಂಧ್ರ ಕಡೆ ಬಂದರೆ ಓ ಮೈ ಗಾಡ್, ನೀವಂತೂ ಮಿಸ್ ಮಾಡ್ಕೊಳ್ಳೇಬೇಡಿ ಈ ವಂಕಾಯಿ ಬಜ್ಜಿ, ಬದನೆಕಾಯಿ ಬಜ್ಜಿ. ಎಕ್ಸ್ಟ್ರಾ ಆರ್ಡಿನರಿ ಟೇಸ್ಟ್ ಇರುತ್ತೆ. ನಾನಂತೂ ಪ್ರತಿ ಸಲ ಬಂದಾಗಲೂ ತಿಂತೀನಿ ಇದನ್ನು. ಒಂದು ಪ್ಲೇಟ್ಗೆ 30 ರುಪೀಸ್ ಏನೋ ಇಸ್ಕೊಳ್ತಾರೆ, 2 ಬೋಂಡ ಕೊಡ್ತಾರೆ. ಫಸ್ಟ್ ಏನು ಗೊತ್ತಾ, ಬದನೆಕಾಯಿನ ನೀಟಾಗಿ ಕಟ್ ಮಾಡಿಕೊಂಡು ಎಣ್ಣೆಲಿ ಫ್ರೈ ಮಾಡ್ತಾರೆ. ನಂತರ ಅದನ್ನು ಎತ್ಬಿಟ್ಟು ಅದಕ್ಕೆ ಒಳಗಡೆ ಅವ್ರದ್ದು ಮಸಾಲೆ ಎಲ್ಲ ಹಾಕ್ಬಿಟ್ಟು ಮತ್ತು ಕಡಲೆ ಹಿಟ್ಟು ಹಾಕಿ ಫ್ರೈ ಮಾಡಿ ತಿರ್ಗಾ ಆ ಬೋಂಡ ಥರ ಬರುತ್ತಲ್ಲ ಅದನ್ನು ಕಟ್ ಮಾಡಿ ಈರುಳ್ಳಿ ಅದು ಇದು ಮಸಾಲ ಪೌಡರ್ ಹಾಕ್ಕೊಡ್ತಾರೆ. ವರ್ತ್ ವರ್ತ್ ವರ್ತ್. ನನಗೆ ಈಗ ಎಡಿಟ್ ಮಾಡ್ಬೇಕಾದ್ರೂ ನೋಡ್ತಿದ್ರೆ ಬಾಯಲ್ಲಿ ನೀರು ಬರ್ತಿದೆ, ಅಷ್ಟು ಚೆನ್ನಾಗಿತ್ತು. ನಾವು 4-5 ಪ್ಲೇಟ್ ಇಸ್ಕೊಂಡು ತಿಂದ್ವಿ, ಮಸ್ತ್ ಅಂದರೆ ಮಸ್ತಿತ್ತು. ಸೊ ನಾವು ಹೋಗಿ ಮಧ್ಯಾಹ್ನ ರೆಸ್ಟ್ ಮಾಡ್ಬಿಟ್ವಲ್ಲ, ನಿಮಗೇನಾದರೂ ಬೇರೆ ಪ್ಲೇಸಸ್ ನೋಡಬೇಕು ಅಂತಂದರೆ ಅಲ್ಲೇ ಆಟೋದವ್ರು ಇರ್ತಾರೆ. 150 ರುಪೀಸ್ ಪರ್ ಪರ್ಸನ್ ಮತ್ತು ತಗೋತಾರೆ. ಅಲ್ಲಿ ಆಂಜನೇಯ ದೇವಸ್ಥಾನ ಮತ್ತು ಇನ್ನೂ ತುಂಬ ಪ್ಲೇಸಸ್ ಇದೆ, ಅದಕ್ಕೆಲ್ಲ ಕರ್ಕೊಂಡೋಗಿ ಬರ್ತಾರೆ. ಓವರಾಲ್ ಅಂದರೆ ಒಂದು ಪರ್ಸನ್ಗೆ 150. ಬಟ್ ನಾವು ಒಂದು ಸ್ವಲ್ಪ ರೆಸ್ಟ್ ತೊಗೊಳ್ಳೋಣ, ಬೇಡ ನೆಕ್ಸ್ಟ್ ಟೈಮ್ ಬಂದರೆ ಹೋಗೋಣ ಅಂತಂದ್ಬಿಟ್ಟು ಹೋಗಲಿಲ್ಲ.
ಈರುಳ್ಳಿ ಹಾಕೊಂತೀನಿ.
ಅದನ್ನೇ ಬೀಳಿಸ್ಕೊಂಡ ಇರೋದೇ ಅದೊಂದು.
ಹ್ಮ್ ಅದೇ ಇದು. ಈರುಳ್ಳಿ ಹಾಕೋಬೇಕು. ಈರುಳ್ಳಿ ಹಾಕೋಣ, ಈರುಳ್ಳಿ.
ನೋಡ ನೋಡಿ ಹೆಂಗಿದೆ.
ಆಮೇಲೆ ಇದು
ಆಲೂ ಬೋಂಡ, ಮೆಣಸಿನ್ಕಾಯಿ ಬಜ್ಜಿ ಅದೆಲ್ಲ ಮಾಡ್ತಿದ್ರು. ನಾನು ನಮ್ಮ ಭಾವ ಅಂತೂ ಬದನೆಕಾಯಿ ಬಜ್ಜಿ ಮಸ್ತ್ ಎಂಜಾಯ್ ಮಾಡ್ಕೊಂಡು ತಿಂದ್ವಿ. ನಾವು ಮನೇಲಿ ಟ್ರೈ ಮಾಡಬೇಕಂತೆಲ್ಲ ಮಾತಾಡ್ಕೊಂಡು ಬಂದ್ವಿ. ಅದಾದಮೇಲೆ ಒಂದು ಸ್ವಲ್ಪ ದೇವಸ್ಥಾನ ಮುಂದೆ ಕುತ್ಕೊಂಡು ಹೋಗ್ಬಿಡೋಣ, ಯಾಕಂದರೆ ನಾವೊಂದು 6 ಗಂಟೆ 6:30ಗೆ ಬಿಟ್ಟರೆ ಕರೆಕ್ಟಾಗಿ ಟ್ರೈನ್ ಕ್ಯಾಚ್ ಮಾಡೋಕ್ಕೆ ಕರೆಕ್ಟಾಗಿರುತ್ತೆ ಅಂತ ಅಂದ್ಕೊಂಡ್ವಿ. ಹೋಗಿ ರೂಮಲ್ಲಿ ಲಗೇಜ್ ಎಲ್ಲ ತೊಗೊಂಡು ಬಂದು ನೆಕ್ಸ್ಟು ಊಟ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ಬಟ್ ಹೇಳ್ತಿಲ್ವ, ನಮ್ಮ ಬೆಂಗಳೂರಲ್ಲಿ ಸಿಗೋವಂಥ ಇದು ಎಲ್ಲೂ ಸಿಗೋಲ್ಲ. ಇದು ಕೊಟ್ಟಿದ್ದಾರೆ, ತಿನ್ನೋಕ್ಕಾಗಲಿಲ್ಲ ನಮ್ಗೆ ಯಾರ ಕೈಯಲ್ಲೂ. ವೇಸ್ಟ್ ಮಾಡಬಾರ್ದಂತೆಲ್ಲ ಸುಮ್ಮನೆ ತಿನ್ಕೊಂಡು ಬಂದಿದ್ದಾಯಿತು. ನೆಕ್ಸ್ಟ್ ಅಲ್ಲಿಂದ ಆಟೋ ಹತ್ಕೊಂಡು ನಾವು ಬರ್ತಾಯಿದ್ದೀವಿ, ನೋಡ್ತಾ ಇದ್ದೀವಿ ವೇರ್ is my train ಆ್ಯಪಲ್ಲಿ ಎಲ್ಲಿದೆ ಟ್ರೈನು ಏನು ಅಂತ ಅಂದ್ಬಿಟ್ಟು. ಬಟ್ ಸನ್ಸೆಟ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ? ನನಗಂತೂ mantralayam ಬಿಟ್ಟು ಬರೋಕ್ಕೆ ಮನಸ್ಸಿರಲಿಲ್ಲ. ಅಷ್ಟು ಒಳ್ಳೆ ಎಕ್ಸ್ಪೀರಿಯೆನ್ಸು, ಒಳ್ಳೆ ದರ್ಶನ, ಒಳ್ಳೆ ಕ್ಲೈಮೇಟ್ ಬೇರೆ ಇತ್ತು. ಲೈಫ್ ಟೈಮ್ ಮೆಮೊರಿ ಇರುತ್ತೆ ನನಗೆ ಈ ಟ್ರಿಪ್ಪು. ನಮ್ಮ ಟ್ರೈನ್ ಆ್ಯಕ್ಚುಲಿ 1 ಅವರ್ ಡಿಲೇ ಇತ್ತು. ಅದು ಆಲ್ರೆಡಿ ಯಾರಿಗೆ ಆಟೋ ಡ್ರೈವರ್ಗೆ ಯೂಶ್ವಲಿ ಗೊತ್ತಿರುತ್ತೆ, ಯಾಕಂದರೆ ಅವ್ರು ಯಾವಾಗಲೂ ಪಿಕಪ್ ಆ್ಯಂಡ್ ಡ್ರಾಪ್ ಮಾಡ್ತಾ ಇರ್ತಾರಲ್ಲ. ಸೊ ಆಲ್ಮೋಸ್ಟು ನಾವು ಒಂದು 7:15 ಹಂಗೆ ರೀಚ್ ಆದ್ವಿ. ಬಟ್ ನೋಡಿದ್ರೆ ಟ್ರೈನ್ 1 ಅವರ್ ಡಿಲೇ. ನಮ್ಮ ಟ್ರೈನ್ ಬಂದಿದ್ದೆ 8:15ಗೆ. mantralayam ರೈಲ್ವೆ ಸ್ಟೇಷನ್ ಕೂಡ ಹೊರಗಡೆಯಿಂದ ನೋಡಿದ್ರೆ ಯಾವುದೋ ದೇವಸ್ಥಾನ ಅಂತ ಇರುತ್ತೆ. ಸೊ ಆ ಥರ ಒಳ್ಳೆ ಫೀಲ್ ಕೊಡುತ್ತೆ. ನೀವೇನಾದರೂ ಮಧ್ಯಾಹ್ನನೇ ಬಂದ್ಬಿಟ್ರೆ ರೈಲ್ವೆ ಸ್ಟೇಷನ್ಗೆ ಆ ಕಡೆ ಹೊಲ ಅದೆಲ್ಲ ಗ್ರೀನರಿ ಮಸ್ತ್ ಇರುತ್ತೆ ಗೊತ್ತಾ, ವ್ಯೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ಬಂದರೆ ಮಧ್ಯಾಹ್ನನೇ ಅದೊಂದು ವ್ಯೂ ನೋಡಿ, ಮಸ್ತ್ ಇರುತ್ತೆ. ಬಟ್ ಏನಂದರೆ ಈಗ ನಮಗೆ ಮಾರ್ನಿಂಗ್ ನಾವು ಬಂದಿದ್ದಲ್ವ, ನಮ್ಗೆ ನೈಟ್ ಟ್ರೈನ್ ಇತ್ತು 7:50, I mean 7:15 ಹಂಗೆ. ಬಟ್ ಮಧ್ಯಾಹ್ನಕ್ಕೂ ಇಮಿಡಿಯೇಟ್ ಟ್ರೈನ್ ಇದೆ, 12 ಗಂಟೆನೋ 11 ಗಂಟೆಲೇನೋ ಒಂದು ಟ್ರೈನ್ ಇದೆ. ಅದು ಕೂಡ ನೀವು ರಿಟರ್ನ್ ಆಗ್ಬಿಡ್ಬೋದು. ಅಂದರೆ ಇವತ್ತು ನೈಟ್ ನಾವು ಬೆಂಗಳೂರಿಂದ ಹತ್ತಿರ ನಾಳೆ ನೈಟ್, ನಾಳೆ ಮಧ್ಯಾಹ್ನಕ್ಕೆ ವಾಪಸ್ ನಾವು ಬೆಂಗಳೂರಿಗೆ ಬಂದ್ಬಿಡ್ಬೋದು. 2 ದಿನ 3 ದಿನ ಎಲ್ಲ ಬೇಕು ಅಂತಲೇ ಏನೂ ಇಲ್ಲ. ಆ್ಯಂಡ್ ಒನ್ ಪರ್ಸನ್ಗೆ 250 rupees, up and down 500 rupees ಆಗುತ್ತೆ. ಮತ್ತು ಊಟ ಏನು ಅಲ್ಲೇ ಸಿಗುತ್ತೆ ಅನ್ನೋದನ್ನೋದೆಲ್ಲ. ರೂಮ್ ತೊಗೊಂಡ್ರೆ ಮಾತ್ರ ಖರ್ಚು, ಇಲ್ಲ ಅಂತಂದರೆ ಆರಾಮಾಗಿ ನೀವು ಕ್ಲಾಕ್ ರೂಮಲ್ಲಿ ಇಟ್ಟು ನದಿಯಲ್ಲಿ ಸ್ನಾನ ಮಾಡಿಕೊಂಡು ನೆಮ್ಮದಿಯಾಗಿ ದರ್ಶನ ಮಾಡಿಕೊಂಡು ಬರ್ಬೋದು. ಇನ್ನು ಮತ್ತು ಮಧ್ಯಾಹ್ನ ಅಲ್ಲಿ ತಿನ್ಬೋದು, ಮತ್ತು ನೈಟಿಗೆ ಬೆಳಗ್ಗೆಗೆ ಬೇಕಾದ್ರೆ ನೀವು ಮನೇಲೇ ಚಪಾತಿ ಮತ್ತು ಟೊಮೆಟೊ ಗೊಜ್ಜು ಆ ಥರ ಹೋಮ್ ಫುಡ್ಡೇ ತೊಗೊಂಡು ತಿನ್ಬೋದು. ಏನು 1 ರೂಪಾಯಿ ಆ ಕಡೆ ಈ ಕಡೆ ಖರ್ಚಾಗೋದಿಲ್ಲ. ಮೈಂಡಲ್ಲಿ ಎಲ್ಲ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ ಬಜೆಟ್ ಹಿಂಗೆ ಹಿಂಗೆ ಅಂತ ಅನ್ಕೊಂಬಂದರೆ ಆರಾಮಾಗಿ ಎಲ್ಲಿ ಬೇಕಾದ್ರೂ ನೆಮ್ಮದಿಯಿಂದ ನಾವು ಟ್ರಿಪ್ ಮಾಡ್ಕೊಂಡು ಬರ್ಬೋದು. That is my thinking. ಓಕೆನಾ? ಅದಾದಮೇಲೆ ನಮ್ಮ ಟ್ರೈನ್ ಕೂಡ ಬಂತು. 1 ಅವರ್ ಲೇಟ್ ಆದರೂ ಕೂಡ ಅರ್ಲಿ ಮಾರ್ನಿಂಗ್ ಎಷ್ಟು 4:50ಗೆ ನಮಗೆ ಬ್ಯಾಂಗ್ಳೂರಿಗೆ ರೀಚ್ ಆಗಿಬಿಡ್ತು ಟ್ರೈನು. ಹೋಗ್ಬೇಕು, I mean ಬರಬೇಕಾದ್ರೂ ಕೂಡ ಅಷ್ಟೇ, 4 ಜನಕ್ಕೂ ಬೇರೆ ಬೇರೆ ಕಡೆ ಸಿಕ್ಕಿತ್ತು, ಆಲ್ಮೋಸ್ಟ್ ಪಕ್ಕ ಪಕ್ಕನೇ. ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ನಾವು ಬಂದ್ವಿ. ಬಟ್ 2-3 ಮಂತ್ಸ್ ಮುಂಚೆ ಬುಕ್ ಮಾಡ್ಕೊಂಡು ಹೋದರೆ ಆರಾಮಾಗಿ ನಿಮಗೆ ಪಕ್ಕ ಪಕ್ಕನೇ ಸಿಗತ್ತೆ. ಬಟ್ ಬಸ್, ಟ್ರೈನ್, ಬಸ್ಸಲ್ಲಿ ಬರಬೇಕು ಅಂತಂದರೆ ನೀವು ನಮ್ಮ ಬೆಂಗಳೂರಿಂದ ನೀವು ರಾಯಚೂರಿಗೆ ಬರಬೇಕು. ರಾಯಚೂರಿಂದ mantralayamಗೆ 30 ರುಪೀಸ್ ಏನೋ ಟಿಕೆಟ್ ತೊಗೋತಾರೆ. ಯಾಕಂದರೆ ಕರ್ನಾಟಕದಲ್ಲಿ ಬಸ್ ಫ್ರೀ ಅಲ್ಲ, ಆರಾಮಾಗಿ ರಾಯಚೂರ್ವರೆಗೂ ಬರ್ಬೋದು. ಅಲ್ಲಿಂದ ನೀವು ಎಕ್ಸ್ಚೇಂಜ್ ಮಾಡಿ ಬರಬೇಕಾಗತ್ತೆ. I prefer train is best ಅಂತ.
ಇನ್ನೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, thank you for watching. Video ಇಷ್ಟ ಆಗಿದ್ರೆ please like, share, comment and subscribe. Thank you for watching.